ನಮಸ್ಕಾರ, sadanand bamane YouTube ವಾಹಿನಿಗೆ ಸ್ವಾಗತ ಸ್ವಾಗತ. D C P law and order, ಕಾನೂನು ಮತ್ತು ಸುವ್ಯವಸ್ಥೆಗೆ ಬೆಳಗಾವಿಗೆ ಮತ್ತೆ ಸಿಂಗಂ ನಾರಾಯಣ್ ಬರಮನಿ ಬಂದಿದ್ದಾರೆ. ಧಾರವಾಡಕ್ಕೆ ಇವರನ್ನ ವರ್ಗಾವಣೆ ಮಾಡಿತ್ತು, ತಮಗೆಲ್ಲ ಗೊತ್ತಿದೆ. ಹೆಚ್ಚುವರಿ ಏನು ಎಸ್ ಪಿ ಆಗಿ ಅಲ್ಲಿ ನೇಮಕ ಆಗಿದ್ದರು. ಮುಖ್ಯಮಂತ್ರಿ ಬೆಳಗಾವಿಗೆ ಬಂದಿದ್ದರು. ಬಿ ಜೆ ಪಿ ಬೆಲೆ ಏರಿಕೆ, ಕೇಂದ್ರ ಸರ್ಕಾರ ಬೆಲೆ ಏರಿಕೆ ವಿರುದ್ಧ ಹೋರಾಟವನ್ನು ಮಾಡುವಂಥ ಹೊತ್ತಿನಲ್ಲಿ ಸಿ ಪಿ ಎಡ್ ಗ್ರೌಂಡದಲ್ಲಿ ಮುಖ್ಯಮಂತ್ರಿ ಬರಮನಿ ಮೇಲೆ ಕೈ ಮಾಡಿದರು. ಆವಾಗ ನಗರ ಈತ ಹಾಜರಿರಲಿಲ್ಲ, ಅಂದ್ರೆ ಲೀವ್ ಮೇಲಿದ್ದರು. ಅದಕ್ಕೆ ಇವರಿಗೆ ಹೆಚ್ಚುವರಿ ಒಂದು ನೇಮಕಾತಿಯನ್ನು ಮಾಡಿದರು, ತಮಗೆಲ್ಲ ಗೊತ್ತಿದೆ. ನಂತರ ಬರಮನಿ ರಾಜೀನಾಮೆ ಕೊಡುವಂಥ ಒಂದು ವಿಚಾರವನ್ನು ಮಾಡಿದರು. ಅದು ಮುಖ್ಯಮಂತ್ರಿಗೂ ತಿಳಿತು, ಗೃಹ ಮಂತ್ರಿಗೆ ತಿಳಿತು. ಅವರು ಇವರನ್ನು ಸಮಜಾಯಿಸಿದರು. ಏನೋ ತಪ್ಪಾಗಿ ಹೋಗಿದೆ ಅಂತ ಮುಖ್ಯಮಂತ್ರಿ ಹೇಳಿದರು, ನೀವು ಮುಂದುವರಿಯಕ್ಕೆ ಅಂತ ಹೇಳಿದರು. ಆಗ ಮುಂದುವರಿತಾ ಇದ್ರು. ಅಚಾನಕ್ಕಾಗಿ ಇಲ್ಲಿ ಜಗದೀಶ್ ಅಂತಿದ್ರು, D C P law and order, ಅವರು ವರ್ಗಾವಣೆ ಆಯಿತು. ಅದೇ ಜಾಗಕ್ಕೆ ಇವರು ಬಂದಿದ್ದಾರೆ. ಇವ್ರ ಬಗ್ಗೆ ಹೇಳಬೇಕಾದ್ರೆ ಗಣಪತಿ ಮೆರವಣಿಗೆ ಇರಲಿ, ರಾಜ್ಯೋತ್ಸವ ಮೆರವಣಿಗೆ ಇರಲಿ, ಶಿವಾಜಿ ಮೆರವಣಿಗೆ ಇರಲಿ, ಕಾನೂನು ವ್ಯವಸ್ಥೆಯನ್ನು ಅತ್ಯಂತ ಕಟ್ಟುನಿಟ್ಟಾಗಿ ಪಾಲಿಸ್ಕೊತಾ ಬಂದಿದ್ದಾರೆ. ಇಂಥ ನಿಷ್ಠಾವಂತ ಅಧಿಕಾರಿ ಬೆಳಗಾವಿಗೆ ಬೇಕಾಗಿತ್ತು, ಅದನ್ನು ಮುಖ್ಯಮಂತ್ರಿಗಳು ಮಾಡಿದ್ದಾರೆ. ಆದರೆ ಸರ್ಕಾರಕ್ಕೆ ಆಗೋ ಸ್ವಲ್ಪ ನಡುವೆ ಮುಜುಗರ ಉಂಟಾಯಿತು. ಈಗೇನೋ ಸರ್ಕಾರ ನೆರಳಾಗಿದೆ. ಮುಂದೆ ಯಾವುದೇ ಅಧಿಕಾರಿ ಮೇಲೆ ನೀವು ಕೈ ಮಾಡಲೇಬಾರ್ದು. ಕೈ ಮಾಡುವಂಥ ಅಧಿಕಾರ ನಿಮಗಿಲ್ಲೇ ಇಲ್ಲ. ಏನೋ ಬಿ ಜೆ ಪಿ ಕಾರ್ಯಕರ್ತರು ಆವಾಗ ಸ್ವಲ್ಪ ಕಪ್ಪು ಪಟ್ಟಿ ಧರಿಸಿದರು, ಅವ್ರನ್ನ ನೀನು ತೆಗೆದುಕೊಂಡು ಹೋಗ್ರಿ ಅಂತ ಪೊಲೀಸರು ಹೇಳಬೇಕಾಗಿತ್ತು. ಅವರೇನೋ ಒದರಾಡಿದರು, ಅದು ಅವರ ಕರ್ತವ್ಯ ಏನೋ ಆಗಿತ್ತು. ಯಾಕಂದರೆ ನ್ಯಾಯ ಕೇಳಬೇಕಾಗ್ತದೆ, ನೀವು ಸಮಾಧಾನದಿಂದ ವರ್ತನೆ ಮಾಡಬೇಕು. ಈಗ ಬರಮನಿಯವರು ಬಂದಿದ್ದಾರೆ, ಮತ್ತೆ ಕಾನೂನು ವ್ಯವಸ್ಥೆ ಹದಗೆಡುವಂಥ ಸಾಧ್ಯತೆ ಇಲ್ಲವೇ ಇಲ್ಲ. ಯಾಕಂದರೆ ಈ ಹಿಂದೆ ಜಗದೀಶದಾಗ ಸ್ವಲ್ಪ ಎಡವಟ್ಟಾಗಿತ್ತು. ಅದನ್ನು ಎಂ ಪಿ ಶೆಟ್ಟರ್ ಅವರು ಮೇಲಿನ ಮೇಲೆ ಕಾನೂನು ವ್ಯವಸ್ಥೆ ಹದಗೆಟ್ಟಿದೆ ಅಂತ ಹೇಳಿದರು. ಈಗ ಮತ್ತೆ ಸಿಂಗಂ ನಾರಾಯಣ ಬರಮನಿ ಬಂದಿದ್ದಾರೆ. ನಾರಾಯಣ ಬರಮನಿ ಹೆಸರು ಕೇಳಿದರೆ ಸಾಕು, ಈ ಅಪರಾಧ ಮಾಡುವಂಥ ಕೃತ್ಯದಲ್ಲಿ ತೊಡಗಿರುವಂಥ ಜನ ಅಂಜೆ ಅನಿಸ್ತಾರೆ. ಇವರು ಪ್ರತಿಯೊಬ್ಬನ ಕರೆಸ್ತಾರೆ, ನೋಡು ಇದೊಂದು ಸಲ ವಾರ್ನಿಂಗ್ ನಿನಗೆ, ಇನ್ನೊಮ್ಮೆ ಆಗಬಾರ್ದಂತೇಳಿ. ಮಟ್ಕದವರಾಗಲಿ, ಜೂಜು ಬರೆದುಕೊಳ್ಳೋದವರಾಗಲಿ, ಯಾವುದೇ ಹೊಲ ಮನೆ ತಂಟೆ ತಕರಾರಾಗಲಿ, ದೊಡ್ಡ ಹೋರಾಟಗಳೇ ಆಗಲಿ, ಅಲ್ಲಿ ನಿಧಾನವಾಗಿ ನೀವು ಸರ್ಕಾರವನ್ನು ಪ್ರಶ್ನೆ ಮಾಡ್ಬೇಕಂತ ಕೇಳ್ತಾರೆ. ಈಗದೇ ಹೋದರೆ ಲಾಠಿ ಚಾರ್ಜ ಅಂದ್ರೆ ಅವ್ರು ಏನು ಹೇಳ್ತಾರೆ ನಾರಾಯಣ ಬರಮನಿ, ಪೊಲೀಸರಿಗೆ ಯಾರು ಗೌರವ ಕೊಡ್ತಾರೆ ಅವ್ರಿಗೆ ನಾವು ಗೌರವ ಕೊಡ್ತೇವೆ ಅಂತ. ಇದು ಅವರು ವೇದವಾಕ್ಯದು. ಎಲ್ಲಿ ಪೊಲೀಸ್ ಸ್ಟೇಷನ್ಗಳಿಗೆ ನೌಕರಿ ಮಾಡಿದರೆ ಅಲ್ಲೊಂದು ಹಿಂದೆ ಬೋರ್ಡ್ ಹಚ್ಚಿರ್ತಾರೆ, ಪೊಲೀಸರಿಗೆ ಗೌರವ ಕೊಟ್ಟವ್ರನ್ನ ನಾವು ಗೌರವಿಸ್ತೇವೆ ಅಂತೇಳಿ. ಅದು ನಿಷ್ಠಾವಂತ ಇಂಥ ಅಧಿಕಾರಿಗೆ ಭಾಳ ಸಿಗೋದು ಭಾಳ ವಿರಳ. ಮತ್ತೆ ಬಂದಿದ್ದಾರೆ ಇವ್ರನ್ನ ಮತ್ತೆ ನಾಲ್ಕು ವರ್ಷ ಉಳಿಸ್ಕೋಣ, ಯಾಕಂದ್ರೆ ನಾಲ್ಕು ವರ್ಷ ಪೀರಿಯಡ್ ಇದೆ. ತದನಂತರ ಇವರು ರಾಮದುರ್ಗ ಎಮ್ ಎಲ್ ಎ ಆಗ್ತಾರೋ ಅಥವಾ ಬೆಳಗಾವಿಗೆ ಉತ್ತರ ಎಮ್ ಎಲ್ ಎ ಆಗ್ತಾರೋ ಅದು ಕಾದು ನೋಡ್ಬೇಕು. ಯಾಕಂದ್ರೆ ಅವ್ರ ಟಾರ್ಗೆಟ್ನು ಮುಂದಿದೆ. ಅದು ಕೆಲವೊಂದು ಜನ ಹೊರಗೆ ಮಾತಾಡ್ತಾರೆ, ಆದರೆ ಬರಮನಿ ಏನು ಹೇಳ್ತಾರೆ ಅಂದರೆ ನಾಲ್ಕು ವರ್ಷ ನನ್ನ ಚೆನ್ನಾಗಿ ಕೆಲಸ ಮಾಡಲಿಕ್ಕೆ ಬಿಡಿ ಅಂತ ಹೇಳ್ತಾರೆ. ಈಗ ರಾಜಕಾರಣ ಬೇಡ, ಮುಂದೆ ನೋಡೋಣ ಅಂತಲೂ ಹೇಳ್ತಾರೆ. ಅಂದ್ರೆ ಅಲ್ಲಿ ಅವ್ರದ ಒಂದು ಟಾರ್ಗೆಟ್ ಇದೇನೆ, ಟಾರ್ಗೆಟ್ ಇರಲೇಬೇಕು. ಯಾಕಂದ್ರೆ ಸತೀಶ್ ಜಾರಕಿಹೊಳಿ ಅವರು ಮುಖ್ಯಮಂತ್ರಿ ಆಗ್ಬೇಕಂತ ಕನಸು ಕಾಣ್ತಾರೆ, ಇವ್ರು ಯಾಕೆ ಶಂ ಶಾಸಕಾಗಿ ಕನಸು ಕಾಣಬಾರ್ದು? ನಾರಾಯಣ್ ಬರಮರು ಯಾಕೆ ಶಾಸಕ ಆಗ್ತಾರಂದರೆ ಶಾಸಕ ಆಗೋದು ಹೆಚ್ಚು ಜನರ ಸೇವೆಯನ್ನು ಮಾಡಲಿಕ್ಕೆ ಅನುಕೂಲ ಆಗ್ತಿದೆ ಅಂತ. ಅದು ಈಗ ಅದಕ್ಕಿಂತ ಹೆಚ್ಚು ಒಳ್ಳೆಯ ಸೇವೆಯನ್ನು ಮಾಡ್ತಾಯಿದ್ದಾರೆ. ಇನ್ನು ಯಾವುದೇ ಧರ್ಮದ ವ್ಯಕ್ತಿ ಬರಲಿ, ಅವನು ನೋಡೋದಿಲ್ಲ, ಧರ್ಮ ನೋಡೋದಿಲ್ಲ, ಏನಾಗಿತ್ತು ಕೆಲಸದಿಂದ ಕೇಳ್ತಾರೆ. ನೇರವಾಗಿ C P I P S ಐಗೆ phone ಮಾಡಿ ಕೇಳ್ತಾರೆ. ಅದನ್ನು ನೀವು ಠಾಣೆಯಲ್ಲಿ ಎಫ್ ಐ ಆರನ್ನು ಮಾಡಬಾರ್ದಂತೇಳಿ ತಾಕೀತನ್ನು ಕೊಡ್ತಾರೆ. ಯಾಕಂದರೆ ಕೆಲವು ಠಾಣೆಗಳಲ್ಲಿ ಸುಮ್ಮ ಸುಮ್ಮನೆ ಎಮ್ ಎಲ್ ಎ ಮಾತು ಕೇಳಿ ಎಫ್ ಐ ಆರ್ ಮಾಡ್ತಾರೆ, ಎಫ್ ಐ ಆರ್ ಮಾಡ್ತಾರೆ. ನಂತರ ಎಂ ಪಿಗಳ ಮಾತು ಕೇಳಿ ಎಫ್ ಐ ಆರ್ ಮಾಡ್ತಾರೆ. ಕೆಲವು ಗುಂಡಾಗಳ ಮಾತು ಕೇಳಿನೂ ಎಫ್ ಐ ಆರ್ ಆಗುವಂಥ ಸಾಧ್ಯತೆ ಹೆಚ್ಚಿದೆ. ಯಾಕಂದರೆ ಗುಂಡಾಗಳ ಮತ್ತು ಪೊಲೀಸ್ ಸ್ಟೇಷನ್ಗೆ ಅಂದರೆ ಅಧಿಕಾರಿಗಳೇ ಭಾಳ ನೇರವಾದ ಸಂಬಂಧ. ಈಗ ನಾರಾಯಣ ಬರ್ ಬರಮನಿ ಬಂದಿದ್ದಾರೆ, ಇವರು ಅಧಿಕಾರಿಗಳು ಕೂಡ ಅದನ್ನೇ ಹೇಳ್ತಾರೆ, ಕಾನೂನು ಸುವ್ಯವಸ್ಥೆ ಅಧಿಕಾರಿಗಳಂತೆ ನೀವು ಕೆಲಸ ಮಾಡಬೇಕು, ಕಟ್ಟುನಿಟ್ಟಿನ ಆದೇಶಗಳನ್ನು ನೀವು ಪಾಲಿಸಬೇಕಂತಲೇ ಹೇಳ್ತಾರೆ. ಪೊಲೀಸರು ಕೂಡ ಏನು ಗೌರವ ಕೊಡ್ತಾರೆ, ಅವ್ರ ಆಫೀಸಿಗೆ ಬಂದರೆ ಡಿ ಎಸ್ ಪಿಗೂ ಅಷ್ಟೇ ಗೌರವ ಕೊಡ್ತಾರೆ. ಅದು ಭಾಳ ಮಹತ್ವದ್ದು. ಎಲ್ಲರ ನಂಬರ್ ಹಚ್ಚಿ ಬರಬೇಕು, ಪಿ ಎಸ್ I ಇರಲಿ ಮತ್ತು ಹವಾಲ್ದಾರ್ ಇರಲಿ, ಅಂದರೆ ಎ ಎಸ್ ಐ ಇರಲಿ, ಅಂದರೆ ಸಿಂಗಲ್ ಸ್ಟಾರ್ ಡಬಲ್ ಸ್ಟಾರ್ ಇರಲಿ, ಇವನಿಗೆ ಪಪ್ಪ ಅಂತ ಕರೀತಾರೆ ಇಂಗ್ಲೀಷಲ್ಲಿ ಅವ್ರ ಭಾಷೆಯಲ್ಲಿ. ಚಾರ್ಲಿಗೆ ಡಿ ಎಸ್ ಪಿ ಮತ್ತು ಮೈಕ್ ಒನ್ನ, ಮೈಕ್ ಒನ್ ಅಂದರೆ additional S P, mike two ಅಂದರೆ ಎಸ್ ಪಿ. ಅಂದ್ರೆ ಯಾರೇ ಬರಲಿ ಇವ್ರ ಕಡೆ ನೇರವಾಗಿ ಸಂದರ್ಶನ ಕೊಡ್ತಾರೆ. ಸ್ವಲ್ಪ ಲೇಟ್ ಮಾಡಿಸ್ತಾರೆ ಇವರು. ಯಾರಾದರೂ ಒಬ್ಬರ ಗಣ್ಯ ವ್ಯಕ್ತಿ ಬಂದರೆ ಅದನ್ನು ಬರಮನಿಯವ್ರು ನೋಡ್ಕೋಬೇಕು. ಯಾಕೆ ನೀವು ಒಮ್ಮೊಮ್ಮೆ ಎಡುತ್ತೀರಿ, ಹೊರಗೆ ಯಾರು ಬಂದರೆ ನಿಮ್ಗೆ ಗೊತ್ತಾಗೋದಿಲ್ಲ, ಯಾರು ನಮ್ಮ ಇರ್ತಾರೆ ಗೊತ್ತಾಗೋದಿಲ್ಲ. ನೀವು ಕೂಡ ಒಂದು ಲಿಸ್ಟ್ ಮೇಂಟೈನ್ ಮಾಡಬೇಕು, ಯಾರ್ಯಾರು ಬಂದಿದ್ದಾರೆ ಫಸ್ಟ್ ಸೆಕೆಂಡ್ ಥರ್ಡ, ಯಾಕಂದ್ರೆ ಹೊರಗೆ ಯಾರು ಬಂದಿರ್ತಾರೆ ನಿಮ್ಗೆ ಗೊತ್ತಾಗ್ತದೆ. ಅಲ್ಲಿ ನೀವು ಕಾವಲುಗಾರನ ಇಟ್ಟಿರ್ತೀರಿ. ಈಗ ಅದು ಆಗೋದಿಲ್ಲ ಅಂತ ನಮ್ಮ ಭಾವನೆ. ಕೆಲವೊಮ್ಮೆ ನಮ್ಮನ್ನು ಕೂಡ ಭಾಳ ಸಲ ಒಂದೊಂದು ತಾಸ ಕುಡ್ಸಿದರೆ ಯಾವನೋ ಒಬ್ಬನ ಒಳಗೆ ಇಟ್ಟು ನೀವು ಮಾತಾಡ್ತಿರ್ತಾರೆ, ಅದು ಆಗಬಾರ್ದು. ಯಾವುದೋ ಒಬ್ಬ ರಾಜಕಾರಣಿ ಇರ್ತಾನೆ, ಯಾವುದೋ ಒಬ್ಬ ಮಿನಿಸ್ಟರ್ ಪಿ ಎ ಇರ್ತಾನೆ, ಅವನಿಗೆ ಚಾ ತರಿಸ್ತಾರೆ, ನಮ್ಮನ್ನು ಮಾತ್ರ ಒಂದು ತಾಸ ಹೊರಗನೆ ಕುಣಿಸಿರ್ತಾರೆ. ಅಂದರೆ ಪತ್ರಕರ್ತರು ಕೂಡ ನೀವು ಗೌರವಿಸಬೇಕು. ನೀವು ಗೌರವಿಸ್ತಾ ಇಲ್ಲ ಅಂತ ಅಲ್ಲ, ಕೆಲವೊಂದು ಚಿಕ್ಕ ಪುಟ್ಟ ಪತ್ರಕರ್ತರ ಕೆಲವು ಸಮಸ್ಯೆಗಳನ್ನು ತೆಗೆದುಕೊಂಡು ಬಂದಿರ್ತಾರೆ. ಪತ್ರಕರ್ತ ಅಂದರೆ ಪೊಲೀಸರವರು, ನೀವು ಯಾವ ರೀತಿ ಕೆಲಸ ಮಾಡ್ತಾರೆ ಅದನ್ನು ಅವರು ಮಾಡ್ತಿರ್ತಾರೆ. ಅಂಥವ್ರನ್ನ ನೀವು ಒಳಗೆ ಬೇಗನೆ ಕರಿಬೇಕಂತ ನಮ್ಮದೊಂದು ಸಲಹೆ. ನೀವು ಕರಿತೀರಿ ಬಿಡ್ತಾ ಅದು ಗೊತ್ತಿಲ್ಲ, ಆದರೆ ನಿಮ್ಮ ಹೆಸರು ಮಾಡ್ತಾನೆ ಭಾಳ ಫೇಮಸ್ ಇದೆ. ಇನ್ನೊಂದು ನಾಲ್ಕು ವರ್ಷ ಚೆನ್ನಾಗಿ ಕೆಲಸ ಮಾಡಿದ್ರೆ ನೀವು ಎಲ್ಲಿ ನಿಲ್ತೀರಿ ಅಲ್ಲಿ ಜನನ ಆರಿಸ್ತಿರ್ತಾರೆ, ನೀವು ಪ್ರಚಾರ ಮಾಡೋದು ಬೇಡ ಅಂತ ಒಂದು ಹೆಸರಿದೆ. ಅದು ನೀವು ಉಳಿಸ್ಕೊಂಡು ಹೋಗ್ತಾರೆ ಅಂತ ನಾವು ಕೂಡ ಭಾವಿಸ್ತೇವೆ. ಒಟ್ಟಾರೆ ಶಾಂತಿ ಸುವ್ಯವಸ್ಥೆಗೆ ನೀವು ಹೆಚ್ಚಿದ ಕೈ. ಜನ ಮಾತಾಡ್ತಾರೆ, ಲೀಡರ್ಸ್ ಮಾತಾಡ್ತಾರೆ, ರಾಜಕಾರಣಿಗಳು ಮಾತಾಡ್ತಾರೆ. ಆ ಥರ ಯಾರೋ ಬರಲಿ, ಅವ್ರಿಗೆ ಕಾನೂನು ಬಗ್ಗೆ ಕೆಲವು ತಿಳುವಳಿಕೆ ತಿಳುವಳಿಕೆಯನ್ನು ಕೊಡ್ತಾರೆ. ಈಗ ನಿಮ್ಗೆ ಕೆಲವು ಮಂದಿ ಲ್ಯಾಂಡ್ ಮಾಫಿಯಾ ಬರ್ತೈತೆ ನಿಮ್ಮ ಕಡೆಗೆ, ಅಡ್ಜಸ್ಟ್ ಮಾಡ್ಕೊಡಿ ಅಂತೇಳಿ ಹೂವು ತುರಾಯಿ ತೆಗೆದುಕೊಂಡು ಬಂದಿರ್ತಾರೆ, ಪೇಡೆ ತೆಗೆದುಕೊಂಡು ಬಂದಿರ್ತಾರೆ. ನೀವು ನೋಡೋದಷ್ಟೇ, ಮಾತಾಡ್ಸೋದಷ್ಟೇ. ಯಾಕಂದ್ರೆ ಅವ್ನ ಮುಂದೆ ನಿಮ್ಮಿಂದ ದೊಡ್ಡ ಕೆಲಸ ಆಗಬೇಕಾಗಿದೆ, ಯಾವುದೋ ಒಂದು ದೊಡ್ಡ ಹೋರಾಟದಲ್ಲಿ ಅದನ್ನು ತಡಿಬೇಕಾಗಿದೆ. ಅವನು ದೂರದೇಶದಿಂದ ಬಂದಿರ್ತಾನೆ, ಅದು ಸಾಮಾನ್ಯ ಆ ರೀತಿ ಬರೋದಿಲ್ಲ. ಹೀಗಾಗಿ ಮೊದಲು ಅವನು ಹೊರಗಿಡಬೇಕು. ಇನ್ನು ಭೂಮಾಫಿಯಾ ಅವರು ಕೂಡ ಕಳ್ರೆ, ಅವರು ಇಸ್ಪಟ ಆಟ ಆಟ ಆಡೋಕ್ಕಿಂತ ಮೊದಲು ದೊಡ್ಡ ಕಳ್ರ ಅವರು. ಮಟ್ಕಾ ಬುಕ್ಕಿ ಮತ್ತು ಊಶಿಗಳೇನು ಬರ್ತದೆ ಅವ್ರಿಗಿಂತ ದೊಡ್ಡ ಕಳ್ರೆ ಅವರು. ಇವ್ರ ಕಳ್ರ ನೀವು ಯಾವ ರೀತಿ ಹೊರಗಿಡ್ತೀರಿ ಅದಕ್ಕೆ ಅದು ನೋಡ್ಬೇಕು.
ಮತ್ತು ಬರ್ಮನಿಯವರು ಶಿವ ಹೋಟೆಲ್ ಗ್ಯಾಂಗ ಅಲ್ಲಿ ನಿಮ್ಮ ಬರ್ತ್ಡೇ ಮಾಡಿದರು ಅಂಥವ್ನು ಸ್ವಲ್ಪ ದೂರ ಇಡ್ರಿ. ಯಾಕಂದ್ರೆ ಅವ್ರು ನಿಮ್ಮಿಂದ ಭಾಳ ಲಾಭ ತೆಗೆದುಕೊಡ್ತಾರೆ. ಪತ್ರಕರ್ತರು ಇದ್ದಾರೆ, ಚೆನ್ನಾಗಿದೆ. ಆದರೆ ಏನು ಶಿವ ಹೋಟೆಲ್ ಗ್ಯಾಂಗ್ ಇದೆ ಅದನ್ನು ದೂರ ಇಡಬೇಕು, ಆದಷ್ಟು ದೂರ ಇಡಬೇಕು.
ಯಾಕಂದ್ರೆ ಅಂಥವ್ರು ನಿಮ್ಮ ಸುತ್ತ ಭಾಳ ಜನ ಬರ್ತಾರೆ, ಅವ್ರು ನೀವು ಪ್ರೀತಿ ವಿಶ್ವಾಸದಿಂದ ಮಾತಾಡ್ತಾರೆ, ಹೊರಗದು ಬೇರೆ ಸಂದೇಶ ಹೋಗ್ತೈತೆ. ನಿಮಗೆ ಗೊತ್ತಿದೆ ಯಾರ ಲ್ಯಾಂಡದಲ್ಲಿ ತೊಡಗಿದ್ದಾರೆ, ಬಿಸ್ನೆಸ್ಸಲ್ಲಿ ತೊಡಗಿದ್ದಾರೆ, ಅಕ್ರಮ ಚಟುವಟಿಕೆಗಳನ್ನ ಮಾಡ್ತಾಯಿದ್ದಾರೆ, ಸಾರ್ವಜನಿಕ ಭೂಮಿಯನ್ನು ವಶಪಡಿಸಿಕೊಂಡಿಕೊಂಡಿದ್ದಾರೆ, ಕೆಲವೊಂದು ಕೋಟದಲ್ಲಿರ್ತವೆ. ಅದನ್ನು ನೀವು ಬಗೆಹರಿಸ್ತೇನೆ ಬರ್ರಿ ಅಂತೇಳಿ ಕರಿಬಾರ್ದು. ಇವ್ರು ಏನು ಹೇಳ್ತಾರೆ, ಏ ಬರಮನಿ ಸಾಹೇಬ್ರ ಕಡೆ ಹೊಂಟಿದ್ದೇವೆ, ಬಗೆಹರಿಸ್ತಾರೆ ಅವರು ಅಂತೇಳಿ. ಅಂದರೆ ನಿಮ್ಗೆ ಗೊತ್ತಿಲ್ಲ ಕೂಡ ನಿಮ್ಮ ಕೆಟ್ಟ ಹೆಸರು ಆಗ್ತಾಯಿದೆ. ಅದಕ್ಕೆ ಕೆಲವೊಂದು ಎರಡು ಮೂರು ಪರ್ಸೆಂಟ್ ಜನ ಅಷ್ಟೇ, ಇವ್ರನ್ನ ನೀವು ದೂರ ಇಡಬೇಕು. ಅದು ಆಗ್ತಾ ಇಲ್ಲ ಈಗ. ಅದು ಒಂದು ಸ್ವಲ್ಪ ಲಕ್ಷ್ಯ ಕೊಡ್ಬೇಕು ನೀವು. ಪತ್ರಕರ್ತರು ಅದನ್ನು ಮಾತಾಡೋದಿಲ್ಲ ನೇರವಾಗಿ, ನಾವು ನೇರವಾಗಿ ಯಾವ ರೀತಿ ಮಾತಾಡ್ತೇವೆ ಆ ರೀತಿ ನೇರವಾಗಿ ಹೇಳೋದಿಲ್ಲ, ಯಾಕಂದ್ರೆ ನೀವು ಸಿಟ್ಟಾಗಬಾರ್ದು. ಅದಕ್ಕೆ ಬರಮನೆಯವ್ರು ಕೊಟ್ಟು ಭಾಳ ಎಚ್ಚರಿಕೆಯಿಂದ ನಾಲ್ಕು ವರ್ಷ ನೀವು ಡ್ಯೂಟಿ ಮಾಡ್ಬೇಕಂತ ನಾವು ಕೇಳ್ಕೊತೇವೆ. ನೀವು ಯಾವ ರೀತಿ ಮಾಡ್ತೀರಿ ಮಾಡ್ರಿ, ನಮಗೇನು ಸಂಬಂಧ ಐತಿ ಹೇಳೋದು ಹೇಳ್ತೇವೆ, ಪಾಲಿಸೋದು ಬಿಡೋದು ನಿಮಗೂ ಬಿಟ್ಟು ವಿಚಾರ. ನಾಳೆ ಮತ್ತೊಂದು ತಗೊಂಡು ಭೇಟಿ ಆಗ್ತೇವೆ. ಅಲ್ಲಿವರೆಗೆ ಎಲ್ಲಿ ಶುಭಾಗಲಿ, ನಮಸ್ಕಾರ.